ಎಸ್ಐಒನಿಂದ ಪವಿತ್ರ ರಂಜಾನ್ ತಿಂಗಳಕ್ಕೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಎಸ್ಐಒನಿಂದ ಆಯೋಜನೆಗೊಂಡ ರಂಜಾನ್ ತಿಂಗಳಕ್ಕೆ ಸ್ವಾಗತ ಕಾರ್ಯಕ್ರಮ ಜರುಗಿತು. ಕುರಾನ್ ಪಠಣದೊಂದಿಗೆ ಪ್ರಾರಂಭವಾದ ರಂ ಪವಿತ್ರ ರಂಜಾನ್ ತಿಂಗಳಕ್ಕೆ ಸ್ವಾಗತ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಎಸ್ಐಒ ಬೆಳಗಾವಿ ಜಿಲ್ಲಾ ಸಂಘಟಕರಾದ ಆದಿಲ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಬೆಳಗಾವಿ ಜಿಲ್ಲಾ ಜಮಾತೆ ಇಸ್ಲಾಂ ಹಿಂದ್ ಅಧ್ಯಕ್ಷರಾದ ಜನಾಬ್ ಇಜಾಜ್ ಅಹಮದ್, ರಂಜಾನ್ ತಿಂಗಳ ಮುಖ್ಯವಾಗಿ ಪ್ರಪಂಚದಾದ್ಯಂತ ರಂಜಾನ್ ತಿಂಗಳಲ್ಲಿ ಮುಸ್ಲಿಮರು ಉಪವಾಸವನ್ನು ಆಚರಿಸುತ್ತಾರೆ. ಉಪವಾಸದ ಈ ಆಚರಣೆಯು ಅವರ ಸಂಸ್ಕೃತಿಯಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರಾಮುಖ್ಯತೆಯನ್ನು ಹೊಂದಿದೆ. ಉಪವಾಸವು ತಾಳ್ಮೆ, ಸಾಧಾರಣ ಮತ್ತು ಆಧ್ಯಾತ್ಮಿಕತೆಯನ್ನ ಹೇಗೆ ಕಲಿಸುತ್ತದೆ ಎಂಬುದನ್ನು ನಂಬಲಾಗಿದೆ. ರಂಜಾನ್ ಇತಿಹಾಸವನ್ನ ಸಹ ನೋಡುತ್ತೇವೆ. ಜನರು ರಂಜಾನ್ ಅನ್ನ ಪವಿತ್ರ ತಿಂಗಳು ಎಂದು ಪರಿಗಣಿಸುತ್ತೇವೆ. ಈ ತಿಂಗಳಲ್ಲಿ ಅಲ್ಲಾಹ್ ಮತ್ತು ಪ್ರವಾದಿ ಮೊಹಮ್ಮದ್ ಅವರಿಗೆ ಕುರಾನ್ನ ಮೊದಲ ಪದ್ಯಗಳನ್ನ ರವಾನಿಸಿದ್ರು. ಆದ್ದರಿಂದ ರಂಜಾನ್ ಸಮಯದಲ್ಲಿ ಜನರು ಅಲ್ಲಾಹನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಪ್ರಾರ್ಥನೆಯ ದಿನವನ್ನ ಕಳೆಯುತ್ತಾರೆ. ರಂಜಾನ್ ಮುಸ್ಲಿಮರಿಗೆ ವರ್ಷದ ವಿಶೇಷ ಸಮಯವಾಗಿದೆ. ಇದನ್ನ ಪ್ರಾರ್ಥನೆ ಮತ್ತು ಕ್ಷಮಿಸಲು ನಿಗದಿಪಡಿಸಲಾಗಿದೆ. ಉಪವಾಸದ ಮೂಲಕ ಸ್ವಯಂ ನಿಯಂತ್ರಣ ಅಭ್ಯಾಸವನ್ನ ಮಾಡುವ ಮೂಲಕ, ಒಳ್ಳೆಯ ಕಾರ್ಯಗಳನ್ನ ಮಾಡುವ ಮೂಲಕ, ತಮ್ಮನ್ನ ಶುದ್ಧೀಕರಿಸುವ ಮೂಲಕ ಜನರು ತಮ್ಮ ಹಿಂದಿನ ಪಾಪಗಳ ಕ್ಷಮೆಗಾಗಿ ಪ್ರಾರ್ಥಿಸುತ್ತಾರೆ ಎಂಬ ಅಂಶದಲ್ಲಿ ರಂಜಾನ್ ನಿಜವಾದ ಸಾರವಿದೆ ಎಂದು ಹೇಳಿದರು. ಕೇಂದ್ರ ಬಿಂದುವಾದ ಎಸ್ಐಒನ ಬೆಳಗಾವಿಯ ಜಿಲ್ಲಾ ಸಂಘಟಕರಾದ ಆದಿಲ್ ಅವರು ಮಾತನಾಡಿದರು. ಕೇಂದ್ರ ಬಿಂದುವಾದ ಎಸ್ಐಒ ಬೆಳಗಾವಿ ಜಿಲ್ಲಾ ಸಂಘಟಕರಾದ ಆದಿಲ್ ಅವರು ಮಾತನಾಡಿದರು. ಕೇಂದ್ರ ಬಿಂದುವಾದ ಎಸ್ಐಒ ಬೆಳಗಾವಿ ಜಿಲ್ಲಾ ಸಂಘಟಕರಾದ ಆದಿಲ್ ಅವರು ಮಾತನಾಡಿದರು. ಪವಿತ್ರ ರಂಜಾನ್ ತಿಂಗಳು ಮುಸ್ಲಿಮರು ಪ್ರತಿದಿನ ಉಪವಾಸ ಮಾಡ್ತಾರೆ. ಈ ಆಚರಣೆ ವೇಳೆ ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನ ನೀರು ಬಿಟ್ಟಿರುತ್ತಾರೆ. ಮುಸ್ಲಿಮರಿಗೆ ರಂಜಾನ್ ಎನ್ನುವುದು ಪವಿತ್ರವಾದ ತಿಂಗಳು. ಈ ತಿಂಗಳಲ್ಲಿ ಕುರಾನ್ ಅವತೀರ್ಣವಾಗಿದೆ ಮೊದಲ ಭಾಗವೆಂದು ಹೇಳಲಾಗಿದೆ. ಈ ಆಚರಣೆ ನಂಬಿಕೆಯಂತೆ ಅಲ್ಲಾಹನೊಂದಿಗೆ ತಮ್ಮ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಲು, ಉಪವಾಸ ಎಂಬುವ ಆತ್ಮಸ್ಥೈರ್ಯ ಹೆಚ್ಚಿಸಲು ಮತ್ತು ಅದೃಷ್ಟ ಸಂಪಾದನೆ ಮಾಡಲು ಈ ಒಂದು ತಿಂಗಳು ಶ್ರದ್ಧೆಯಿಂದ ಉಪವಾಸವನ್ನು ಆಚರಿಸುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸ್ವಾಗತ ಮತ್ತು ನಿರೂಪಣೆಯನ್ನು ಮಾಡಿದ ಮದರಸಾ ಯಾದವಾಡ್ ಬೆಳಗಾವಿ ಜಿಲ್ಲಾ ಸಂಘಟಕರಾದ ಆದಿಲ್, ಬೆಳಗಾವಿ ಜಿಲ್ಲಾ ಜಮಾತೆ ಇಸ್ಲಾಂ ಹಿಂದ್ ಅಧ್ಯಕ್ಷರಾದ ಜನಾಬ್ ಇಜಾಜ್ ಅಹ್ಮದ್, ರಾಮದುರ್ಗ ತಾಲೂಕು ಜಮಾತೆ ಇಸ್ಲಾಂ ಹಿಂದ್ ಅಧ್ಯಕ್ಷರಾದ ಎಂಕೆ ಯಾದವಾಡ್, ಎಸ್ಐಒ ಮುಖಂಡ ಅಜರುದ್ದೀನ್ ಖಾನಾಪುರ್ ಉಪಸ್ಥಿತರಿದ್ದರು.